ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜನಾರ್ದನ್ ರೆಡ್ಡಿ ನೂರೈವತ್ತು ಕೋಟಿ ರೂಪಾಯಿ ಹಗರಣದಲ್ಲಿ ಅವರು ಕಿತ್ತಾಟ ಮಾಡ್ಕೊಂಡಿದ್ರು. ಈಗ ಅವರೇ ಸೇರಿ ನಮ್ಮ ಸಿದ್ದರಾಮಯ್ಯನವ್ರಿಗೆ ಒಂದು ಪಿತೂರಿ ಮಾಡಿ ಕೆಳಗಿಳಿಸೋ ಅಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮ ಅಹಿಂದ ಸಮಾಜ ಸಿದ್ದರಾಮಯ್ಯನವ್ರಿಗೆ ಪ್ರಾರಂಭದಿಂದಲೂ ಅವರು ಮುಖ್ಯಮಂತ್ರಿ ಆಗೋಕ್ಕೆ ಕಾರಣ ಮೊದಲನೇದು ನಮ್ಮ ಅಹಿಂದ ಸಂಘಟನೆಯಿಂದ ಆಗಿರೋದು.
ಎಲ್ಲ ಸಮ ಶೋಷಿತ ಸಮಾಜಗಳು ಅಹಿಂದ ರಾಜ್ಯ ಮತ್ತು ಉಪಾಧ್ಯಕ್ಷ, ರಾಜ್ಯಾಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸಮಾಜದ ನಾಯಕರುಗಳು ಬಂದು ನಮ್ಮ ಒಂದು ಹಿಂದುಳಿದ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರಿಗೆ ಈ ಒಂದು ಸಮ ಎಲ್ಲ ಒಂದು ಒಂದು ಎಲ್ಲ ಸಮಾಜದ ಒಂದು ಮುಂದುವರೆ.
ಅವರು ಎಲ್ಲ ಜನಾಂಗದವರು ಸೇರಿ ಕೂಡಿ ಒಂದು ಹೋರಾಟದ ಮುಖಾಂತರ ನಾವು ಒಗ್ಗಟ್ಟಾಗಿ ಸೇರಿ ಏನು ಅನ್ಯಾಯ ಆಗಿರ್ತದೆ ಅದ್ರ ಬಗ್ಗೆ ಚರ್ಚೆ ಮಾಡಿ ಯಾರೇ ಆಗಲಿ ನಮ್ಮ ಆಹಾರ ಠಾಣೆ ಆಗ್ಬೋದು, ತಾಲೂಕು ಕಚೇರಿಗಳಾಗ್ಬೋದು, ನಮ್ಮ ನಾಗೇಶ್ ಅವ್ರು ಹೇಳ್ದಾಗೆ ಎಲ್ಲ ಕಡೆನೂ ಎಲ್ಲ ಒಂದು ಅನ್ಯಾಯ ಆಗಿರೋ ಕಡೆ ಒಂದು ಗಮನ ಕೊಟ್ಟು ಎಲ್ಲ ಒಂದು ಹೋರಾಟ ಮಾಡೋದ್ರ ಬಗ್ಗೆ ಸಹ ಸಹಕರಿಸಿ ಇಲ್ಲಿ ನೆರೆದಿರ್ತಕ್ಕಂಥವ್ರಿಗೆಲ್ಲ ವಂದಿಸಿ ನಾನು ಒಂದೆರಡು ಮಾತಾಡೋದು ಅವಕಾಶ ಕೊಟ್ಟು ತಮಗೆಲ್ಲ.
ಮಾದೇವಣ್ಣ ಅವ್ರಿಗೆ ನಾನು ಸಲಹೆ ಕೊಡ್ತಾ ಇರೋದು, ಹೆಚ್ಚಿನ ರೀತಿಯಲ್ಲಿ ಎಲ್ಲಾ ಸಮೂಹವನ್ನ ಕಟ್ಟಿಕೊಂಡು ಈ ಒಂದು ಅಹಿಂದ ಸಂಘಟನೆನ ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲೂ ಈ ಒಂದು ಶೋಷಿತ ವರ್ಗ ತಾಲೂಕಿನಲ್ಲಿ ಯಾರಿಗೆ ಅನ್ಯಾಯ ಆಗಿತ್ತ ಶೋಷಿತ ಸಮಾಜದವ್ರಿಗೆ ಆ.
ಒಂದು ಸ್ಟಿಲ್ ಫೋಟೋ ತಗೋ.
ಈಗ ಏನು ಸಿದ್ದರಾಮಯ್ಯ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಶ್ರೀ ಮಾನ್ಯ ಸಿದ್ದರಾಮಯ್ಯನವರ ಮೇಲೆ ಈಗ ರಾಜ್ಯಪಾಲರಾದ ಗೆಹ್ಲೋಟ್ಲವರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಅದರ ವಿರುದ್ಧವಾಗಿ ಇವತ್ತು ಇವತ್ತು ಬೆಳಗ್ಗೆನೂ ಕೂಡ ಹನ್ನೊಂದು ಗಂಟೆಯಲ್ಲಿ ಒಂದು ಪ್ರತಿಭಟನೆ ನಡೆದಿದೆ ಹುಲ್ಲಳ್ಳಿ ಸರ್ಕಲ್ನಲ್ಲಿ, ಮತ್ತು ನಿನ್ನೆ ಸಂಜೆ ಕೂಡ ಒಂದು ಪ್ರತಿಭಟನೆ ಆಗಿದೆ. ಇವತ್ತು ಇಲ್ಲಿ ಸಭೆ ನಡೆದಿದ್ದು ನಂಜನಗೂಡು ತಾಲೂಕು ಮಟ್ಟದಲ್ಲಿ ನಡೆದಂಥ ಈ ಅಹಿಂದ ಸಭೆಯಲ್ಲೂ ಕೂಡ ಅದೇ ವಿಚಾರವಾಗಿ ನಾವೆಲ್ಲ ತೀರ್ಮಾನ ಮಾಡಿದ್ವಿ.
ಬಸಂತ.
ಈಗ ಇದು ಇದು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮುಂದೆ ಹಳ್ಳಿ ಹಳ್ಳಿಗಳಿಂದ ಜನ ಬಂದು ಮೈಸೂರು ಸಿಟಿವರೆಗೆ ಒಂದು ಬೈಕ್ ರ್ಯಾಲಿ ಮಾಡಬೇಕು ಅಂತ ಹೇಳಿ ಒಂದು ತೀರ್ಮಾನನೂ ಆಗಿದೆ ಇವತ್ತಿನ ಸಭೆಯಲ್ಲಿ. ಆ ವಿಚಾರವಾಗಿ ಅದು ದಿನಾಂಕ ಒಂದು ನಿಗದಿ ಆಗಿಲ್ಲ, ಯಾಕೆಂದರೆ ಮೈಸೂರಿನಲ್ಲಿ ನಾಳೆ ಮೈಸೂರು ಬಂದ್ ಮಾಡ್ತಾ ಇದ್ದಾರೆ, ಮತ್ತು ಹಲವಾರು ಸಂಘಟನೆಗಳು ಪ್ರತಿಭಟನೆಗಳು ನಿರಂತರವಾಗಿ ನಡೀತಾ ಇರೋದ್ರಿಂದ ಅದು ಯಾವತ್ತು ಏನು ಅಂತ ತಿಳ್ಕೊಂಡು, ಮತ್ತು ಈಗಲೂ ಕೆಲವೊಂದು ಮೀಟಿಂಗ್ ಇದೆ, ಅದನ್ನು ಮುಗಿಸಿ ನಂತರದಲ್ಲಿ ಆ ದಿನಾಂಕ ಒಂದು ತಿಳಿಸ್ತೀವಿ. ಅದನ್ನು ಮಾಡಿ ನಾವು ಇಲ್ಲಿಂದ ಹೊರಟು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋದು ಅಂತೇಳಿ ಅದನ್ನು ತೀರ್ಮಾನ ಮಾಡಿದ್ವಿ ಇವತ್ತು ಇವತ್ತಿನ ಸಭೆಯಲ್ಲಿ. ಇದು ಹೀಗೆ ಮುಂದುವರೆದ್ರೆ ಇವರೇನು ರಾಜ್ಯಪಾಲರು ಇವತ್ತು ಅವರು ನಿನ್ನೆ ತಗೊಂಡ್ರಂಥ ನಿರ್ಣಯ ಏನಿದೆ ಅದರ ವಿರುದ್ಧವಾಗಿ ಭಾಳ ಉಗ್ರವಾಗಿ ಇನ್ನು ಮುಂದಿನ ದಿನಗಳಲ್ಲಿ ನಾವು ಪ್ರತಿಭಟನೆ ಮಾಡೋಕ್ಕೆ ಸಿದ್ಧ ಇದ್ದೀವಿ. ಅಹಿಂದ ವರ್ಗ ಸಿದ್ದರಾಮಯ್ಯನವ್ರ ಬೆನ್ನಿಗೆ ಯಾವತ್ತೂ ಇದೆ. ಅವರು ಮುಖ್ಯಮಂತ್ರಿ ಆಗೋವರೆಗೂ ಅಹಿಂದ ವರ್ಗನೇ ನಿಂತಿರೋದು. ಅವ್ರನ್ನ ಇಳ್ಸಕ್ಕೆ ಬಂದರೆ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಂತೇಳಿ ಅಹಿಂದ ವರ್ಗನೇ ಇವತ್ತು ಕೂಡ ನಿಂತಿರೋದು. ಸೊ ಹಂಗಾಗಿ ನಾವೆಲ್ಲ ಅವ್ರ ಜೊತೆಯಲ್ಲಿದ್ದೀವಿ. ಅವರು ಅವ್ರನ್ನ ಅವ್ರನ್ನ ರಾಜೀನಾಮೆ ಕೇಳೋ ಅಂತ ಯಾವುದೇ ಒಂದು ನೈತಿಕತೆ ಈ ಬಿ ಜೆ ಪಿಯ ಏಜೆಂಟಾಗಿ ಏನು ವರ್ತಿಸ್ತಾ ಇದ್ದಾರಲ್ಲ ರಾಜ್ಯಪಾಲರು, ಅವ್ರಿಗಿಲ್ಲ. ಯಾಕಂದರೆ ಅವರೇನು ಇಲ್ಲಿ ವೋಟ್ ಮಾಡಿಸಿಲ್ಲ ಅಥವಾ ಅವ್ರ ಶಾಸಕರು ಬೆಂಬಲದಿಂದ ಆಗಿಲ್ಲ. ರಾಜ್ಯದ ರಾಜ್ಯದಲ್ಲಿ ಅಹಿಂದ ವರ್ಗ ನೂರ ಮೂವತ್ತಾರು ಜನ ಶಾಸಕರನ್ನ ಆಯ್ಕೆ ಮಾಡಿ, ನೂರ ಮೂವತ್ತಾರು ಜನ ಶಾಸಕರು ಮುಖ್ಯಮಂತ್ರಿಗಳನ್ನ ಆಯ್ಕೆ ಮಾಡಿ ಇವತ್ತು ಕಾಂಗ್ರೆಸ್ ಪಕ್ಷ ಆಡಳಿತ ನಡೆಸ್ತಾ ಇದೆ. ಈ ಬಿ ಜೆ ಪಿಯವರು ಅಥವಾ ಜೆ ಡಿ ಎಸ್ ಅವ್ರುಗಳ ಥರ ಅನೈತಿಕ ಸಂಬಂಧಗಳನ್ನ ಮಾಡ್ಕೊಂಡು ಇವರು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಸರ್ಕಾರನ ರಚನೆ ಮಾಡಿಲ್ಲ.